ಸೋತ್ ಮೇಲೆ ಎಂ ಪಿ ಎಲೆಕ್ಷನ್ನಾಗೆ ಸುಮ್ಮನೆ ಮನೆ ಕುತ್ಕೋಬೇಕು. ಅದನ್ನು ಬಿಟ್ಟು ಅವ್ರು ಹೆಂಗೆ ಗೆದ್ದರು, ಇವ್ರು ಹೆಂಗೆ ಗೆದ್ದರು, ಇವ್ರ ಅಪ್ಪ ಹೆಂಗೆ ಗೆದ್ದ, ಇವನು ಹೆಂಗೆ ಗೆದ್ದ ಅಂತ ನಾನು ಕೇಳ್ಬೇಕಾಯ್ತೆ. ಯಾಕಂದರೆ ಚುನಾವಣೆಯಲ್ಲಿ ಒಂದು ಓಟಿಂದ ಗೆದ್ದರು ಗೆದ್ದಂಗೆ, ಎರಡು ಲಕ್ಷ ಗೆದ್ದರು ಅಂದಾನೆ, ಐದು ಲಕ್ಷ ಗೆದ್ದರು ಅಂದಾನೆ. ಅದನ್ನು ಬಿಟ್ಟು
ಯಡಿಯೂರಪ್ಪರಿಗೆ ಬೈದೆ, ವಿಜೇಂದ್ರಂಗೆ ಬೈದಿಲ್ಲ ಸನ್ಮಾನ.
ಯಡಿಯೂರಪ್ಪರಿಗೆ ವಿಜೇಂದ್ರಗೆ ಬೈದಿಲ್ಲ ಅಂತ ಹೇಳ್ತಾನೆ ಇವತ್ತು. ಪೇಪರ್ನವರೆಲ್ಲ ಅವರ ಪೇಪರ್ ಕಟ್ಟಿಂಗ್ ಎಲ್ಲ ಕೊಡ್ರಿ ಅವ್ನಿಗೆ ಬೇಕಾದ್ರೆ ಕೊಡ್ತಾನೆ. ಅಲ್ಲೊಂದು ಮಾತಾಡ್ತಾನೆ, ಇಲ್ಲೊಂದು ಮಾತಾಡ್ತಾನೆ. ಅವ್ರ ಹತ್ರ ಹೋಗಿ ಎಲೆಕ್ಷನ್ ಇದ್ದ ಮುಂಚೆ ನನ್ನ ಹತ್ರ ದುಡ್ಡಿಲ್ಲ, ದಯವಿಟ್ಟು ಗೌಡ್ರೆ ಅಂತ ಹೇಳ್ಬಿಟ್ಟು ಐದು ಕೋಟಿ ಹತ್ತು ಕೋಟಿ ಇಸ್ಕೊಂಬಂದ್ರೆ ನಮಗೆಲ್ಲ ಗೊತ್ತೈತಿ. ಅದನ್ನೆಲ್ಲ ಬಿಟ್ಟು ಕೇಸ್ ಹಾಕ್ಸಿದಾನ ದೊಡ್ಡ ಮನುಷ್ಯ. ಆ ಕೇಸ್ ಅವರಂತೆ ಆಗೋದಲ್ಲ. ಅವ್ರಿಗೇನಪ್ಪ ಅಂದ್ರೆ ಅವನೇ ಒಟ್ಟು ಏನಾಕತ್ತಿ ಅಂತಂದ್ರೆ ಇನ್ನೊಂದು ಸ್ವಲ್ಪ ಏನಪ್ಪ ಅಂದ್ರೆ ಜಾಸ್ತಿ ಜನ ಅವ್ರ ವಿರುದ್ಧ ಹಾಕಾರ.
ಕಮಿಷನ್
ಈಗಾಗಲೇ ಯಾ ದಾವಣಗೆರೆ ಸುತ್ತಮುತ್ತಲು ಅವರು ಬಿ ಜೆ ಪಿಯನ್ನು ಎರಡು ಮಾಡಿಟ್ಟಿದ್ದಾನೆ, ಇನ್ಮೇಲೆ ನಾಲ್ಕು ಮಾಡ್ತಾನೆ ಅವನು ಅಂತ ಅವನ ಅವನು ಎಲ್ಲಿ ಕೈ ಇರ್ತಾನೆ ಅಲ್ಲಿ ಅಲ್ಲಿ ಹೋಗಕತ್ತಿ. ದಾವಣಗೆರೆಗೆ ಅವ್ರ ಸಂಬಂಧಿಕರು ಅಂದ್ರೆ ಆಸ್ತಿಗಳನ್ನೆಲ್ಲ ಹಾಕಿಡಿದಾನೆ. ಅದೆಲ್ಲ ಎಲ್ಲ ಜನಗಳಿಗೆ ಗೊತ್ತೈತೆ, ಅದೇನು ಗೊತ್ತಿಲ್ಲ ಅನ್ನಂಗಿಲ್ಲ. ಮಾಗದ ಬಸಪ್ಪ ರೈಸ್ ಮಿಲ್ಲಿನ ಜಾಗ ಓಷ್ಟು ಹಾಕೊಂಡಿದ್ದಾನೆ. ಈ ರೀತಿ ಇರ್ತಕ್ಕಂಥ ಎಂ ಪಿ ಜನಗಳಿಗೆ ಮಖ ಹೆಂಗೆ ತೋರಿಸ್ತಾನೆ ಗೊತ್ತಿಲ್ಲ. ಅವನು ಮೂರು ದಿವಸ ಮೂರು ದಿವಸ ದಾವಣಗೆರೆ ಇರ್ತಾನೆ, ನಾನು ಮೂರು ದಿವಸ ಅಲ್ಲ ನಾಲ್ಕು ದಿವಸ ಇರಲಿ, ಆದರೆ ಬಾಯಿ ಮುಚ್ಕೊಂಡಿರ್ಬೇಕಂತ ಹೇಳ್ಬಿಟ್ಟು ಅವ್ನಿಗೆ ಹೇಳ್ದೆ. ಏನಪ್ಪ ಅಂದರೆ ಸೋತ್ ಮೇಲೆ ಎಂ ಪಿ ಎಲೆಕ್ಷನ್ನಾಗೆ ಸುಮ್ಮನೆ ಮನೆ ಕುತ್ಕೋಬೇಕು. ಅದನ್ನು ಬಿಟ್ಟು ಅವ್ರು ಹೆಂಗೆ ಗೆದ್ದರು, ಇವ್ರು ಹೆಂಗೆ ಗೆದ್ದರು, ಇವ್ರ ಅಪ್ಪ ಹೆಂಗೆ ಗೆದ್ದ, ಇವನು ಹೆಂಗೆ ಗೆದ್ದ ಅಂತ ನಾನು ಕೇಳ್ಬೇಕಾಯ್ತೆ. ಯಾಕಂದರೆ ಚುನಾವಣೆಯಲ್ಲಿ ಒಂದು ಓಟಿಂದ ಗೆದ್ದರು ಗೆದ್ದಂಗೆ, ಎರಡು ಲಕ್ಷ ಗೆದ್ದರು ಅಂದಾನೆ, ಐದು ಲಕ್ಷ ಗೆದ್ದರು ಅಂದಾನೆ. ಅದನ್ನು ಬಿಟ್ಟು
ಯಡಿಯೂರಪ್ಪರಿಗೆ ಬೈದೆ, ವಿಜೇಂದ್ರಂಗೆ ಬೈದಿಲ್ಲ ಸನ್ಮಾನ.
ಯಡಿಯೂರಪ್ಪರಿಗೆ ವಿಜೇಂದ್ರಗೆ ಬೈದಿಲ್ಲ ಅಂತ ಹೇಳ್ತಾನೆ ಇವತ್ತು. ಪೇಪರ್ನವರೆಲ್ಲ ಅವರ ಪೇಪರ್ ಕಟ್ಟಿಂಗ್ ಎಲ್ಲ ಕೊಡ್ರಿ ಅವ್ನಿಗೆ ಬೇಕಾದ್ರೆ ಕೊಡ್ತಾನೆ. ಅಲ್ಲೊಂದು ಮಾತಾಡ್ತಾನೆ, ಇಲ್ಲೊಂದು ಮಾತಾಡ್ತಾನೆ. ಅವ್ರ ಹತ್ರ ಹೋಗಿ ಎಲೆಕ್ಷನ್ ಇದ್ದ ಮುಂಚೆ ನನ್ನ ಹತ್ರ ದುಡ್ಡಿಲ್ಲ, ದಯವಿಟ್ಟು ಗೌಡ್ರೆ ಅಂತ ಹೇಳ್ಬಿಟ್ಟು ಐದು ಕೋಟಿ ಹತ್ತು ಕೋಟಿ ಇಸ್ಕೊಂಬಂದ್ರೆ ನಮಗೆಲ್ಲ ಗೊತ್ತೈತಿ. ಅದನ್ನೆಲ್ಲ ಬಿಟ್ಟು ಕೇಸ್ ಹಾಕ್ಸಿದಾನ ದೊಡ್ಡ ಮನುಷ್ಯ. ಆ ಕೇಸ್ ಅವರಂತೆ ಆಗೋದಲ್ಲ. ಅವ್ರಿಗೇನಪ್ಪ ಅಂದ್ರೆ ಅವನೇ ಒಟ್ಟು ಏನಾಕತ್ತಿ ಅಂತಂದ್ರೆ ಇನ್ನೊಂದು ಸ್ವಲ್ಪ ಏನಪ್ಪ ಅಂದ್ರೆ ಜಾಸ್ತಿ ಜನ ಅವ್ರ ವಿರುದ್ಧ ಹಾಕಾರ.
ಕಮಿಷನ್.
ಈಗಾಗಲೇ ಯಾ ದಾವಣಗೆರೆ ಸುತ್ತಮುತ್ತಲು ಅವರು ಬಿ ಜೆ ಪಿಯನ್ನು ಎರಡು ಮಾಡಿಟ್ಟಿದ್ದಾನೆ, ಇನ್ಮೇಲೆ ನಾಲ್ಕು ಮಾಡ್ತಾನೆ ಅವನು ಅಂತ ಅವನ ಅವನು ಎಲ್ಲಿ ಕೈ ಇರ್ತಾನೆ ಅಲ್ಲಿ ಅಲ್ಲಿ ಹೋಗಕತ್ತಿ. ದಾವಣಗೆರೆಗೆ ಅವ್ರ ಸಂಬಂಧಿಕರು ಅಂದ್ರೆ ಆಸ್ತಿಗಳನ್ನೆಲ್ಲ ಹಾಕಿಡಿದಾನೆ. ಅದೆಲ್ಲ ಎಲ್ಲ ಜನಗಳಿಗೆ ಗೊತ್ತೈತೆ, ಅದೇನು ಗೊತ್ತಿಲ್ಲ ಅನ್ನಂಗಿಲ್ಲ.
ಮಾಗದ ಬಸಪ್ಪ ರೈಸ್ ಮಿಲ್ಲಿನ ಜಾಗ ಓಸ್ಟ್ ಹಾಕ್ಕೊಂಡಿದ್ದಾನೆ. ಈ ರೀತಿ ಇರ್ತಕ್ಕಂಥ ಎಂ ಪಿ ಜನಗಳಿಗೆ ಮಖ ಹೆಂಗೆ ತೋರಿಸ್ತಾನ ಗೊತ್ತಿಲ್ಲ. ಅವನು ಮೂರು ದಿವಸ ಮೂರು ದಿವಸ ದಾವಣಗೆರೆ ಇರ್ತಾನೆ, ನಾನು ಮೂರು ದಿವಸ ಅಲ್ಲ ನಾಲ್ಕು ದಿವಸ ಇರಲಿ, ಆದರೆ ಬಾಯಿ ಮುಚ್ಕೊಂಡಿರ್ಬೇಕಂತ ಹೇಳ್ಬಿಟ್ಟು ಅವ್ನಿಗೆ ಹೇಳ್ದೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.